ಸ್ತೋತ್ರ ಸ್ವಾಮಿ, ಸ್ತೋತ್ರ ಕರ್ತನೆ, ವಂದನೆ ಸ್ವಾಮಿ, ವಂದನೆ ಕರ್ತನೆ. ದೇವರೇ, ನೀನು ಒಳ್ಳೆಯವನು, ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವ ದೇವರಾಗಿದ್ದೀಯಪ್ಪ. ನಿನಗಿಂತ ಒಳ್ಳೆಯವರು ಯಾರೂ ಇಲ್ಲ ಸ್ವಾಮಿ ಈ ಲೋಕದಲ್ಲಿ ಕರ್ತನೆ. ಹೌದು ಸ್ವಾಮಿ, ಈ ಸಂಜೆಯ ವೇಳೆಯಲ್ಲಿ, ರಾತ್ರಿ ಜಾವದಲ್ಲಿ ಕರ್ತನೆ, ನಿನ್ನ ಪಾದ ಸನ್ನಿಧಾನದಲ್ಲಿ ನಾವು ಕರ್ತನೆ ಎಲ್ಲರೂ ನಾವು ಒಟ್ಟಾಗಿ ನಿನ್ನ ಸನ್ನಿಧಾನಕ್ಕೆ ಬರ್ತೇವಪ್ಪ. ಈ ಮಕ್ಕಳನ್ನು ನಿನ್ನ ನಿನ್ನ ಒಂದು ಪಾದ ಸನ್ನಿಧಾನದಲ್ಲಿ ನಾವು ಕರೆ ತರ್ತಾ ಇದ್ದೇವೆ ಸ್ವಾಮಿ. ನಿನ್ನ ವಿಶೇಷವಾದ ಅಭಿಷೇಕ, ನಿನ್ನ ವಿಶೇಷವಾದ ಪ್ರಸನ್ನತೆ ಈ ಮಕ್ಕಳ ಮಧ್ಯದಲ್ಲಿ ಅದು ತುಂಬಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನಪ್ಪ. ನಿನ್ನ ಪ್ರೀತಿ ಐಕ್ಯತೆ ಈ ಮಕ್ಕಳಲ್ಲಿ ಬರಲಿ ಸ್ವಾಮಿ, ನಿನ್ನ ಅನ್ಯೋನ್ಯತೆ ಈ ಮಕ್ಕಳಲ್ಲಿ ಬರಲಿ ದೇವರೇ. ನಿನ್ನ ಪ್ರಸನ್ನತೆಯಿಂದ ಆಳವಾಗಿ ಈ ಮಕ್ಕಳ ಮಧ್ಯದಲ್ಲಿ ತುಂಬಿಸು ಕರ್ತನೆ. ಓ thank you. ಒಳ್ಳೆಯದನ್ನೇ ಮಾಡ್ತಾ ಇದೀಯಪ್ಪ ಎಲ್ಲ ಸಮಯದಲ್ಲೂ, ಎಲ್ಲ ಕಾಲದಲ್ಲೂ ಕರ್ತನೆ, ನೀನು ಒಳ್ಳೆಯದನ್ನೇ ಮಾಡ್ತೀಯ ಸ್ವಾಮಿ. Thank you Jesus. Hallelujah. ಎಲ್ಲ ಒಳ್ಳೆಯದೇ ಆಗುವುದು ದೇವಾ, ನಿನ್ನ ಪ್ರೀತಿ
ಸೀದಾ ನನಗೆ
ಎಲ್ಲ
ಎಲ್ಲ ಒಳ್ಳೆಯದೇ
ಆಗುವುದು ದೇವಾ,
ದೇವ, ನಿನ್ನ ಪ್ರೀತಿಸಿದ ನನಗೆ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಅನಿಸಲಿಲ್ಲ, ನೀ ನನಗಾಗುಟ್ಟಿದನು.
ಕಣ್ಣು ಮನಸ್ಸು ಓ ಕಣ್ಣು ಕಾಣಲಿಲ್ಲ,
ಕಣ್ಣು ಕಿವಿ ಕೇಳಲಿಲ್ಲ, ಮನಸ್ಸು
ಮನಸ್ಸು ಎಸಲಿಲ್ಲ,
ನೀ ನನಗಾಗುಟ್ಟಿದನು.
ಎಲ್ಲ ಒಳ್ಳೆಯದೇ
ಎಲ್ಲ ಒಳ್ಳೆಯದೇ ಆಗುಂದಯ್ಯ, ನಿನ್ನ ಪ್ರೀತಿಸಿದ ನನಗೆ.
ನಿನ್ನ ಪ್ರೀತಿ ಗಾಢಂಧಕಾರದಿ ನಡೆದರು, ಬೆಂಕಿಯಲ್ಲಿ ಹಾಕಲ್ಪಟ್ಟರು. ಹೇಳೋಣ, ಗಾಢಂಧಕಾರದಿ
ಇದರು ಬೆಂಕಿಯಲ್ಲಿ ನಾನು
ಬೆಂಕಿಯಲ್ಲಿ ಹಾಕಲ್ಪಟ್ಟರು, ನೀ ನನ್ನ ಜೊತೆಯಲ್ಲೇ ಇರುವೆ ದೇವಾ, ನೀ ವಾಗ್ದಾನ ನೆರವೇರ್ಪದು.
ಜೊತೆಯಲ್ಲಿ ಹೃದಯ ದೇವ, ನೀ ನನ್ನ ಜೊತೆಯಲ್ಲಿ ಇರುವೆ.
ಎಲ್ಲರೂ ನೀ ನನ್ನ ಜೊತೆಯಲ್ಲೇ ಇರುವೆ ದೇವಾ, ನೀ ವಾಗ್ದಾನ ನನ್ನ ನೆರವೇರ್ಪದು. ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಎಸಲಿಲ್ಲ, ನೀ ನನಗಾಗಿದ್ದನು. ಮತ್ತೊಮ್ಮೆ
ಕಣ್ಣು
ಮನಸ್ಸು ಎಸಲಿಲ್ಲ,
ನನಗಾಗುತ್ತಿದನು.
ಎಲ್ಲ ಒಳ್ಳೆಯದೇ
ಎಲ್ಲ ಒಳ್ಳೆಯದೇ ಆಗುಂದೈವ, ನಿನ್ನ ಪ್ರೀತಿಸಿದ ನನಗೆ.
ಎಲ್ಲ ಒಳ್ಳೆಯದೇ.
ಎಲ್ಲ ಒಳ್ಳೆಯದೇ ಆಗುಂದೈವ, ನಿನ್ನ ಪ್ರೀತಿಸಿದ ನನಗೆ.
ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ತಾ. ಇನ್ನೊಮ್ಮೆ, ಎಲ್ಲ ಒಳ್ಳೆಯದೇ ಆಗುವುದು ದೇವ, ನಿನ್ನ ಪ್ರೀತಿಸಿದ ನನಗೆ.
ಒಳ್ಳೆಯದೇ ಆಗುಂದೈವ, ನಿನ್ನ ಪ್ರೀತಿಸಿದ
ಎಲ್ಲರೂ ಜೋರಾಗಿ. ಸ್ತೋತ್ರ ಸ್ವಾಮಿ, ಸ್ತೋತ್ರ ಕರ್ತನೆ, ವಂದನೆ ಸ್ವಾಮಿ, ವಂದನೆ ಕರ್ತನೆ. ಈ ಗಳಿಗೆಗಾಗಿ, ಈ ಸಮಯಕ್ಕಾಗಿ ನಿನಗೆ ಸ್ತೋತ್ರ ಅಪ್ಪ. ನಮ್ಮ ಮಧ್ಯದಲ್ಲಿ ಇದೆಯಾ ಕರ್ತನೆ, ಮಕ್ಕಳನ್ನು ಹೆಚ್ಚಾಗಿ ದೇವರೇ ಪ್ರೀತಿಸುವ, ಎಲ್ಲ ಸಂದರ್ಭಗಳಲ್ಲೂ ಎಲ್ಲ ಗಳಿಗೆಯಲ್ಲೂ ನಡೆಸಲು ಶಕ್ತನಾಗಿದ್ದೀಯಾ ದೇವರೇ. ಈ ಮಕ್ಕಳ ವಿದ್ಯಾಭ್ಯಾಸವನ್ನು ಕರ್ತನೆ, ಪ್ರತಿನಿತ್ಯದ ಖರ್ಚು ವೆಚ್ಚಗಳನ್ನು ದೇವರೇ, ಇವರ ಜೀವಿತವನ್ನು ಕರ್ತನೆ, ಹೌದು ಸ್ವಾಮಿ, ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತೇನಪ್ಪ. ಇವರ ಫ್ಯೂಚರ್ ನಿನ್ನ ಕೈಯಲ್ಲಿದೆ, ಇವರ ಎಜುಕೇಶನ್ ನಿನ್ನ ಕೈಯಲ್ಲಿದೆ ಕರ್ತನೆ, ನೀನು ನಡೆಸಲು ಶಕ್ತನಾಗಿದ್ದೀಯಪ್ಪ. ಹಾಲೆಲೂಯಾ, thank you. ಈ ಲೋಕದಲ್ಲಿ ಎಲ್ಲರೂ ತೊರೆದಿರಬಹುದು ಕರ್ತನೆ, ಆದ್ರೆ ನಿನ್ ಕೈ ಬಿಡದ ದೇವರಾಗಿದ್ದೀಯಪ್ಪ. ಈ ಎಬಿನೇಸರ್, ಹೌದು ಕರ್ತನೆ, ಈ ಒಂದು ಸಂಸ್ಥೆಯ ಮೂಲಕ, ಈ children's care, Ebenezer children's care ಮೂಲಕ ಈ ಮಕ್ಕಳನ್ನು ನೀನು ರಕ್ಷಿಸ್ತಾ ಇದೀಯಾ, ಸಂರಕ್ಷಿಸ್ತಾ ಇದೀಯಾ, ಇವ್ರಿಗೆ ಎಜುಕೇಶನ್ ಕೊಡ್ತಾ ಇದೀಯಪ್ಪ, ಪ್ರತಿನಿತ್ಯ ನೀನು ಸಲುತ್ತಾ ಇದೀಯಾ ದೇವರೇ, ನಿನಗೆ ಸ್ತೋತ್ರ.
நன்றி நன்றி. ஆம் ராஜா. ஸ்தோத்திரம்.
ಈ ಎಬಿನೇಸರ್ ಸಂಸ್ಥೆಯನ್ನು ಕರ್ತನೆ, ಮುಖ್ಯಸ್ಥರನ್ನು ದೇವರೇ ನೀನು ಆಶೀರ್ವದಿಸಲು ಪ್ರಾರ್ಥಿಸ್ತಾ ಇದ್ದೇನಪ್ಪ.
நன்றி நன்றி.
ಇದಕ್ಕೆ ಕೈ ಜೋಡಿಸುವ ಎಲ್ಲ ಸಂಸ್ಥೆಗಳನ್ನು ಕರ್ತನೆ, ಕೈ ಜೋಡಿಸಿರುವ ಎಲ್ಲ ವ್ಯಕ್ತಿಗಳನ್ನು ಕರ್ತನೆ, ಸಂಸ್ಥೆಗಳನ್ನು ದೇವರು ನೀನು ಆಶೀರ್ವದಿಸು ಕರ್ತನೆ.
நன்றி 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 நன்றி.
ಅವರ ಅನ್ನಪಾನಗಳನ್ನು ಕರ್ತನೆ ಆಶೀರ್ವದಿಸು, ಅವ್ರು ಮಾಡುವ ಕಾರ್ಯಗಳನ್ನು, ಬಿಸ್ನೆಸ್ ಆಶೀರ್ವದಿಸು ಎಂದು ಪ್ರಾರ್ಥಿಸ್ತಾ ಇದ್ದೇನಪ್ಪ. ದೇವರೇ, ನಿನಗೆಲ್ಲವೂ ಸಾಧ್ಯವಿದೆ ಕರ್ತನೆ. Thank you lord. ಎಲ್ಲಾ ಗಳಿಗೆಯಲ್ಲೂ ನಮ್ಮನ್ನು ಪ್ರೀತಿಸ್ತೀಯ ಸ್ವಾಮಿ. ಈ ಲೋಕದಲ್ಲಿ ಅನೇಕರು ದೇವರೇ, ಹೌದು ಸ್ವಾಮಿ, ನಮಗೆ ಬೇಡ ಎಂದು ನಮಗೆ ತೊರೆದಿರ್ಬೋದು ಕರ್ತನೆ, ಆದ್ರೆ ನೀನು ಕೈ ಹಿಡಿದು ದೇವರೇ ನೀನು ನಡೆಸ್ತೀಯ. ನೀನು ನಮ್ಮ ತಂದೆಯಾಗಿದ್ದೀಯಾ, ನೀನೇ ನಮ್ಮ ತಾಯಿಯಾಗಿದ್ದೀಯ ಸ್ವಾಮಿ. ಆಶೀರ್ವದಿಸು ಈ ಮಕ್ಕಳನ್ನು, ಆಶೀರ್ವದಿಸು ದೇವರೇ, ಈ ಅನ್ನಪಾನಗಳನ್ನು ಆಶೀರ್ವದಿಸು ಕರ್ತನೆ. Thank you lord. ಹೌದು ಸ್ವಾಮಿ ಕರ್ತನೆ, ಸಿದ್ದೇಶ್ ಬ್ರದರ್ ಅನ್ನು ಕರ್ತನೆ ಆಶೀರ್ವದಿಸು ಕರ್ತನೆ. Thank you ಅವ್ರು ದೇವರೇ, ಹೌದು ಸ್ವಾಮಿ, ಮಾಡುವಂತ ತ್ಯಾಗ ದೇವರೇ, ಅವರು ಪಡುವಂತ ಪ್ರಯಾಸ ನಿನಗೆ ತಿಳಿದಿಲ್ಲಪ್ಪ. Thank you. ಈ ಮಾಡುವಂತ ಎಲ್ಲ ಶ್ರೇಷ್ಠವಾದ ಕಾರ್ಯಗಳಿಗಾಗಿ, ನಿನ್ನ ಕೊಡುಗೆಗಾಗಿ ನಿನಗೆ ಸ್ತೋತ್ರ. ದೇವರೆಲ್ಲವನ್ನೂ ನಿನ್ನ ಕರಗಳು ಒಪ್ಪಿಸಿಕೊಡ್ತೇವೆ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೆನ್. Praise the Lord.
Hallelujah.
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 ಎಲ್ಲರೂ ಜೋರಾಗಿ hallelujah.
Even wish you a Merry Christmas.
Hallelujah.
ಏನಾಯ್ತು?
ಎಲ್ಲರೂ ಚೆನ್ನಾಗಿ ಓದ್ಬೇಕು.
ಹಾಂ.
ಪಾರ್ವತಿ.